ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಈ ವಾರ ಮನೆಯಿಂದ ಯಾರು ಹೊರಗಡೆ ಹೋಗ್ತಿದ್ದಾರೆ ಹಾಗೂ ಏನೆಲ್ಲ ಸಂಡೇ ಎಪಿಸೋಡಲ್ಲಿ ಟ್ವಿಸ್ಟ್ ಇದೆ, ಸೊ ಅದ್ರ ಬಗ್ಗೆ ಎಲ್ಲ ಪೂರ್ತಿ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಇದೇ ರೀತಿ ಸಪೋರ್ಟ್ ಮಾಡ್ತೀನಿ. ಸೊ ವೀಕ್ಷಕರೇ, ಈ ವಾರದ ಎಲಿಮಿನೇಷನ್ ಏನಾಯಿತು, ಸೊ ಯಾರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ, ಅದ್ರ ಬಗ್ಗೆ ಪೂರ್ತಿ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ಇನ್ನು ಎಲಿಮಿನೇಷನ್ ಬಗ್ಗೆ ಬಂದರೆ, ಸೊ ಈ ವಾರ ಯಾರಪ್ಪ ಎಲಿಮಿನೇಟ್ ಆಗ್ತಾ ಇರೋದು ಅಂದರೆ ಅದು ಜಾನ್ವಿ ಅವರು. ಸೊ ಈ ವಾರ ಜಾನ್ವಿ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇವ್ರನ್ನ ಸೀಕ್ರೆಟ್ ರೂಮಲ್ಲೂ ಇರ್ಸಿರ್ಬೋದು ವೀಕ್ಷಕರೇ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಒಟ್ನಲ್ಲಿ ಇವರು ಮನೆಯಿಂದ ಹೊರಗಡೆ ಹೋಗಿರೋದಂತೂ ಕನ್ಫರ್ಮ್ ಆಗಿದೆ.
ಅವರು ಮನೆಯಿಂದ ಹೊರಗೆ ಹೋಗಿದ್ದಾರಾ ಅಂದರೆ ಅವರ ಮನೆಗೆ ಹೋಗಿದ್ದಾರಾ ಇಲ್ವಾ ಸೀಕ್ರೆಟ್ ರೂಮಲ್ಲಿ ಇದ್ದಾರಾ ಅಂತ ಇನ್ನೂ ಅಪ್ಡೇಟ್ ಸಿಕ್ಕಿಲ್ಲ. ಸೊ ಅದ್ರ ಬಗ್ಗೆ ಏನಾದ್ರು ಸಿಕ್ಕಿದ್ರೆ ನಿಮಗೆ ಪಕ್ಕಾ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ವಾರದ ಲೈಕ್ ಇವತ್ತು ಸಂಡೇ ಎಪಿಸೋಡ್ನ ಟ್ವಿಸ್ಟ್ ಏನಪ್ಪ ಅಂದರೆ, ಸೊ ವೀಕ್ಷಕರೇ, ನೀವು ನೋಡಿರ್ಬೋದು ನಿನ್ನೆಯ ಲೈಕ್ ಸಂಚಿಕೆಯ ಕೊನೆಯಲ್ಲಿ ಲೈಕ್ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ವೈಟ್ ಕಾರ್ಡ್ ಎಂಟ್ರಿ ಬಂದಿದ್ದಾರಲ್ವಾ, ಅವರು ಇರ್ಬೇಕಾ ಮನೇಲಿ ಇರಬಾರ್ದ ಅಂತ ಮನೆಯ ಕಂಟೆಸ್ಟೆಂಟ್ ಡಿಸೈಡ್ ಮಾಡಲ್ಲ, ಹೊರಗಿನ ಜನರು ಡಿಸೈಡ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅದೇ ರೀತಿಯಾಗಿ ಅವರ ನಡುವೆ ರಜತ್ ಹಾಗೂ ಚೈತ್ರ ನಡುವೆ ಒಂದು ವೋಟಿಂಗ್ ಲೈಕ್ ನಡೆಸ್ಬೋದು ಅಂತ ನನ್ನ ಪ್ರಕಾರ ಅನ್ಸುತ್ತೆ ವೀಕ್ಷಕರೇ. ಅದಾದ ನಂತರ ಏನಪ್ಪ ಆಗುತ್ತೆ ಅಂದ್ರೆ, ಅವರಲ್ಲಿ ಯಾರಿಗೆ ಜಾಸ್ತಿ ವೋಟ್ ಬಂದಿರ್ತಾರೆ ಅವ್ರನ್ನ ಮನೇಲಿ ಇರ್ಸ್ಕೋತಾರೆ. ಸೊ ಯಾರಿಗೆ ಕಮ್ಮಿ ವೋಟ್ ಬಂದಿರುತ್ತೆ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಹಾಗೂ ಜಾನ್ವಿ ಅವರು ಏನೇ ಸೀಕ್ರೆಟ್ ರೂಮಲ್ಲಿ ಇರ್ತಾರೆ ಅವ್ರನ್ನ ವಾಪಸ್ ಬಿಗ್ ಬಾಸ್ ಮನೆಗೆ ಕರ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ ವೀಕ್ಷಕರೇ.
ಇನ್ನು ಇದಾಗಿತ್ತು ಸಂಡೇ ಎಪಿಸೋಡ್ನ ಟ್ವಿಸ್ಟು. ಜಾನ್ವಿ ಹಾಗೂ ಅಶ್ವಿನಿ ಅವರು ತುಂಬ ಕ್ಲೋಸ್ ಫ್ರೆಂಡ್ಸು. ಸೊ ಇವಾಗ ಲೈಕ್ ಇಂಡಿಪೆಂಡೆಂಟ್ ಆಗ್ತಾರೆ ಅನ್ಕೋತೀನಿ ಲೈಕ್ ಅಶ್ವಿನಿ ಅವರು. ಅದಾದ ನಂತರ ನಿಮ್ಗೆ ಅದೇ ತಿಳಿಸ್ಕೊಟ್ಟಿದ್ದಂಗೆ ವೋಟಿಂಗ್ ನಡೆಸ್ಬೋದು ಅನ್ಕೋತೀನಿ ನನ್ನ ಪ್ರಕಾರ. ಹಾಗೂ ಗಿಲ್ಲಿ ಅವರು ಜಾಸ್ತಿ ವೋಟ್ ಬಂದಿದೆ, ಅದ್ರ ಬಗ್ಗೆ ಕಿಚ್ಚ ಸುದೀಪ್ ಅವ್ರು ಹೇಳಲಿಲ್ಲ ಅಂತ ಹೇಳ್ಬೋದು ನೀವೆಲ್ಲ. ಸೊ ಅದನ್ನು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ಬೋದು ವೀಕ್ಷಕರೇ ನನ್ನ ಪ್ರಕಾರ. ಸೊ ಇಷ್ಟ ಆಗಿತ್ತು ವೀಕ್ಷಕರೇ, ಜಾನ್ವಿ ಅವರು ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗಡೆ ಹೋಗ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.